ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಡಯರೀಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ನಾಲ್ಕನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಐದನೇ ಅಧ್ಯಾಯವನ್ನು ಶುರು ಮಾಡೋಣ. ಅಂಶಿಕಾಲನ್ನು ಹುಡುಕೊಂಡು ಹೊರಟಿದ್ದ ದೀಪಾಂಶುವಿಗೆ ಅವಳು ಕೊನೆಗೂ ಭೇಟಿ ಮಾಡೋದಕ್ಕೆ ಆಗಲೇ ಇಲ್ಲ. ಆದರೆ ಮನೆಗೆ ವಾಪಸ್ಸು ಬಂದಾಗ ತನ್ನ ಅಪ್ಪನ ಬಳಿ ತನ್ನ ಆಫೀಸ್ನಲ್ಲಿದ್ದೆ ಅಂತ ಹೇಳಿ ಸುಳ್ಳು ಹೇಳಿರ್ತಾನೆ ನಮ್ಮ ಕಥಾನಾಯಕ ದೀಪಾಂಶು. ಮುಂದೆ ಏನಾಯಿತು ನೋಡೋಣ ಬನ್ನಿ. ದೊಡ್ಡಪ್ಪ ಎಲ್ಲಿ ಅಪ್ಪ, ಮಲ್ಕೊಂಡ್ರಾ, ಊಟ ಮಾಡಿದ್ರಾ ನೀವಿಬ್ಬರು ಅಂತ ದೀಪು ದೊಡ್ಡ ತನ್ನ ದೊಡ್ಡಪ್ಪನನ್ನು ಕೇಳಿದ್ದ. ನಮ್ದು ಊಟ ಆಯಿತು, ನೀವು ಮಾಡಿಲ್ಲ ಅಂದರೆ ರಂಗಮ್ಮ ಅಡುಗೆ ಮಾಡಿಟ್ಟಿದ್ದಾಳೆ, ಬಿಸಿ ಮಾಡ್ಕೊಂಡು ತಿನ್ನಿ, ಹೋಗ್ರೋ ಹೊಟ್ಟೆ ತುಂಬ ಊಟ ಮಾಡಿ ಮಲ್ಕೊಳ್ಳಿ, ಆಗಲೇ ಹೊತ್ತಾಗಿದೆ, ನಾನು ಮಲ್ಕೋತೀನಿ, ಬೆಳಗ್ಗೆ ಬೇಗ ಎದ್ದು ಅಡ್ಕಿ ಮಂಡಿಗೆ ಹೋಗಬೇಕು ಎಂದು ತಮ್ಮ ರೂಮ್ ಕಡೆ ಹೋದರು ಲಕ್ಷ್ಮಣರಾಯರು. ಅವರು ಆ ಕಡೆ ಹೋಗುತ್ತಲೇ, ಯಾಕೋ ಮಗ ಅಲ್ಲಿಗೆ ಹೋಗಿದ್ದ ವಿಷಯ ಹೇಳಲಿಲ್ಲ, ಆಫೀಸಲ್ಲೇ ಇದ್ವಿ ಅಂತ ಸುಳ್ಳು ಹೇಳಿದೆ ಅಂತ ರಿಷಿ ದೀಪಾಂಶುವನ್ನು ಕೇಳಿದ್ದ. ಮತ್ತು ನಿಜ ಹೇಳಿ ದೊಡ್ಡಪ್ಪನ ಹತ್ರ ಮಂಗಳಾರತಿ ಮಾಡಿಸ್ಕೋಬೇಕಾಗಿತ್ತಾ? ಅದೆಲ್ಲ ಹೆಣ್ಮಕ್ಳು ಮಾಡೋ ಕೆಲಸ, ಅಲ್ಲಿ ಗಂಡ್ಮಕ್ಳಿಗೆ ಏನು ಕೆಲಸ? ಆದಿ ಮತ್ತು ಅತ್ತಿಗೆ ಜೊತೆ ಅಮ್ಮ, ದೊಡ್ಡಮ್ಮ, ಅತ್ತೆ ಮಾತ್ರ ಹೋಗಿ ಬರಲಿ ಅಂತ ನಿನ್ನೆನೇ ಹೇಳಿದರು. ನಾನು ಅವಳಿಗೋಸ್ಕರ ಅಲ್ಲಿಗೆ ಬರಬೇಕಾಯ್ತು, ಅದು ಸುಳ್ಳು ಹೇಳಿ ಅಂದರೆ ಅವಳು ಆ ಸಿಗಲೇ ಇಲ್ಲ ಎಂದ ದೀಪುವಿನ ಬೇಸರ ಅವನ ಧ್ವನಿಯಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಹೋಗಲಿ ಬಿಡು ಮಗ, ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ಮುಂದೆ ಹೋಗ್ತಾ ಇರಬೇಕು. ನಿಮ್ಮಿಬ್ಬರ ಭೇಟಿ ಮೊನ್ನೆ ಥರ ಸ್ಪೆಷಲ್ ಆಗಿ ಆಗಬಹುದು, ಯೋಚನೆ ಮಾಡಬೇಡ, ಬಾ ಮಲ್ಕೊಳ್ಳೋಣ ಅಂತ ಸುಭಾಷ್ ಗೆಳೆಯನನ್ನು ಸಮಾಧಾನ ಮಾಡಿದ್ದ. ಹ್ಞೂ ಆಯಿತು, ನೋಡೋಣ ಅದೇನು ನನ್ನ ಹಣೆ ಬರಹದಲ್ಲಿ ಬರೆದಿದೆ ಅಂತ ಎಂದು ತನ್ನ ರೂಮಿಗೆ ಗೆಳೆಯರನ್ನೆಲ್ಲ ಕರೆದುಕೊಂಡು ಹೋದ ದೀಪು. ಮೊದಲಿನಿಂದಲೂ ಹೋಗಿ ಬಂದು ಅಭ್ಯಾಸವಿದ್ದ ಗೆಳೆಯರು ಯಾವುದಕ್ಕೂ ಹಿಂಜರಿಯದೆ ಹೋಗಿ ಬೆಡ್ಶೀಟ್ ತೆಗೆದುಕೊಂಡು ಎಲ್ಲರಿಗೂ ಒಂದೇ ಚಾಪೆ ಮೇಲೆ ದಿಂಬುಗಳನ್ನು ಹಾಕಿ ಒಟ್ಟಿಗೆ ಮಲಗಿದರು. ಕೌಸಲ್ಯ ಸುಪ್ರಜಾ ರಾಮಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಟ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ ಸುಪ್ರಭಾತ ಕಿವಿಗೆ ಕೇಳುತ್ತಿತ್ತು. ಇದೇನು ಇಷ್ಟು ಬೆಳಗ್ಗೆನೆ ಇಷ್ಟು ಜೋರಾಗಿ ಹಾಡಿ ನಿದ್ದೆ ಕೆಡಿಸ್ತಾ ಇದ್ದಾರೆ? ರಾತ್ರಿಯೆಲ್ಲ ಎ ಸಿ ಇಲ್ಲದೆ ನಿದ್ದೆನೇ ಬಂದಿಲ್ಲ, ಥೂ ಎಂಥ ದರಿದ್ರ ಮನೆಯಿಂದ ಹೆಣ್ಣು ತಗೊಂಡು ಬಂದ ಅಣ್ಣ ಎಂದು ಬೆಳಗ್ಗೆಯೇ ಉರಿದು ಬೀಳುತ್ತಿದ್ದ ಮಣಿಕರ್ಣಿಕಾ ಮತ್ತೆ ಮುಖದ ಮೇಲೆ ಹೊದಿಕೆ ಎಳೆದುಕೊಂಡು ಮಗ್ಗಲು ಬದಲಿಸಿದಳು. ಸುಪ್ರಭಾತ ಸೀತಮ್ಮ ಊರ್ಮಿಳಾ ಕಿವಿಗೂ ಬಿದ್ದಿತ್ತು.
ಆಹಾ, ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ದಾರೆ, ಅದು ಇಷ್ಟು ಬೆಳಗ್ಗೆ ಎದ್ದಿರೋರು ಯಾರು ಎನ್ನುತ್ತಾ ತಾವು ಮಲಗಿದ್ದಲ್ಲಿಂದ ಎದ್ದು ಹೊದಿಕೆಗಳನ್ನು ಮಡಚಿ ಸ್ವಚ್ಛ ಮಾಡಿ ಸ್ನಾನ ಮುಗಿಸಿ ಕೆಳಗೆ ಬರುವಷ್ಟರಲ್ಲಿ ಗಿರಿಜಾ, ಗಂಗಾಧರಯ್ಯ, ಉಷಾ, ದಿನಕರ್ ಒಟ್ಟಾಗಿ ದೇವರ ಮನೆ ಬಳಿ ಸೇರಿದರು. ಅಂಶಿಕಾ, ಸುಮಾ ಸೇರಿ ಪೂಜೆಗೆ ಸಿದ್ಧ ಮಾಡಿದರು. ಆಹಾ, ಹೆಣ್ಮಕ್ಳು ಅಂದರೆ ಹೀಗಿರಬೇಕು, ಎಲ್ಲ ಕೆಲಸ ಕಲ್ತಿರಬೇಕು, ಮನೆ ನುಡ್ಸ್ ನಡೆಸೋದ್ರ ಜೊತೆಗೆ ದೇವ್ರ ಕಾರ್ಯಕ್ರಮಗಳ ಬಗ್ಗೆ ಒಲವಿರಬೇಕು, ಅದು ಮನೆಗೆ ಶ್ರೇಯಸ್ಸು ಅಂದರು ಸೀತಮ್ಮ. ಅಂದಹಾಗೆ ಯಾರು ಸುಪ್ರಭಾತ ಹಾಡಿದ್ದು? ಕಿವಿ ಕಿಂಪಾಗಿತ್ತು. ಸುಮಾ ನೀನಾ ಅಂತ ಕೇಳಿದ್ರು ಊರ್ಮಿಳಾ ಸೊಸೆಯನ್ನ. ಅದು ನಾನಲ್ಲ ಚಿಕ್ಕತ್ತೆ, ಅಂಶು ಆಡಿದ್ದು, ಅವಳು ತುಂಬ ಚೆನ್ನಾಗಿ ಹಾಡ್ತಾಳೆ ಎಂದಳು ಸುಮಾ ತಂಗಿಯ ಬಗ್ಗೆ ಹೆಮ್ಮೆ ಪಡುತ್ತಾ. ಹೇ ಹೌದಾ, ತುಂಬ ಮುದ್ದಾಗಿದೆಯಾ, ಹಾಗೆ ನಿನ್ನ ಕಂಠ ಕೂಡ ಎಂದು ಹಂಶಿಕಾಳ ಕೆನ್ನೆ ತಟ್ಟಿದರು ಊರ್ಮಿಳಾ. ಪೂಜೆಗೆ ಸಿದ್ಧ ಮಾಡಿ, ದೇವರನ್ನ ಕಾಯಿಸಬಾರ್ದು, ದೀಪ ಹಚ್ಚಿ ಆರತಿ ಮಾಡಿ ಎಂದು ಹೇಳಿದರು ಸೀತಮ್ಮ. ಸುಮಾ ಆರತಿ ಮಾಡುತ್ತಾ, ಇವತ್ತು ಈ ಮನೆಯಲ್ಲಿ ನನ್ನ ಕೊನೆ ಪೂಜೆ ಇದು. ಭಗವಂತ, ಅಪ್ಪ ಅಮ್ಮನಿಗೆ ಯಾವುದೇ ಸಂಕಟ ಕೊಡಬೇಡ, ಅವರನ್ನು ಸಂತೋಷವಾಗಿ ನೋಡ್ಕೊಳ್ಳೋದು ನಿನ್ನ ಜವಾಬ್ದಾರಿ. ನನಗೆ ಆ ಕೂಡು ಕುಟುಂಬದಲ್ಲಿ ಹೊಂದ್ಕೊಂಡು ಹೋಗೋದಕ್ಕೆ ಶಕ್ತಿ ಕೊಡು ಎಂದು ಮನಸ್ಸಿನ ಎಲ್ಲ ಬೇಡಿಕೆಗಳನ್ನು ನಿವೇದಿಸಿ ಆರತಿ ಮಾಡಿ ಎಲ್ಲರಿಗೂ ಆರತಿ ಕೊಟ್ಟಳು ಸುಮಾ. ಬಿಗ್ರೆ ಬನ್ನಿ, ಬಿಸಿ ಬಿಸಿ ಕಾಫಿ ಸಿದ್ಧವಾಗಿದೆ, ಕೊಡ್ತೀನಿ ಎಂದು ಅಡುಗೆ ಮನೆಯತ್ತ ಹೋಗುತ್ತಾ ಸುಮಾಳನ್ನು ಕೂಗಿ, ನೀನು ಹಾಗೆ ಅಳಿಯಂದ್ರನ್ನ ಎಬ್ಸಿ ಕಾಫಿ ಕೊಡು, ಅವರಿಗೆ ಎಣ್ಣೆ ಸ್ನಾನ ಮಾಡಿಸ್ಬೇಕು, ಹಾಗೆ ನಮ್ಮ ರೂಮಲ್ಲಿ ಅಳಿಯಂದ್ರಿಗೆ ಹೊಸ ಬಟ್ಟೆ ತೆಗೆದಿಟ್ಟಿದ್ದೀನಿ, ಅದನ್ನು ತೆಗೆದುಕೊಂಡು ಹೋಗಿಕೊಡು ಎಂದು ಕಾಯಿಸಿದ್ದ ಎಣ್ಣೆ ಬಟ್ಟಲನ್ನು ಬಟ್ಟಲನ್ನು ಸುಮಾಳ ಕೈಗೆ ಕೊಟ್ಟರು ಗಿರಿಜಮ್ಮ. ಅಂಶಿಕಾ ಸುಮಾ ಒಟ್ಟಿಗೆ ಹೋಗುತ್ತಾ, ಏನೇ ಸುಮಾ, ಕೆನ್ನೆ ಎಲ್ಲ ಕೆಂಪಾಗಿದೆ ಅಂದಳು ಕಿಚಾಯಿಸುತ್ತಾ. ಹೇ ಸುಮ್ಮನಿರೆ ಎಂದ ಸುಮಾಳ ಕೆನ್ನೆ ಮತ್ತಷ್ಟು ರಂಗಾಗಿತ್ತು ನಾಚಿಕೆಗೆ. ಗಿರಿಜಮ್ಮ ಕೊಟ್ಟ ಕಾಫಿ ಕಪ್ ಜೊತೆಗೆ ಎಣ್ಣೆ ಬಟ್ಟಲು ಹಿಡಿದು ಆದಿ ರೂಮಿಗೆ ಹೋದ ಸುಮಾ ಮಲಗಿದ್ದ ಆದಿಯನ್ನು ಎಬ್ಸಿ, ಏಳ್ರಿ ಬೇಗ, ಅಮ್ಮ ಅತ್ತೆ ನಿಮಗೆ ಎಣ್ಣೆ ಸ್ನಾನ ಮಾಡಿಸೋಕೆ ಹೇಳಿದ್ದಾರೆ, ಎದ್ದೇಳಿ, ಕಾಫಿ ತಂದಿದ್ದೀನಿ ಎಂದು ಟೇಬಲ್ ಮೇಲೆ ಕಾಫಿ ಕಪ್ ಇಟ್ಟಳು. ಸುಮಾಳ ಧ್ವನಿಗೆ ಎಚ್ಚರಗೊಂಡ ಆದಿ ಕಣ್ಬಿಟ್ಟು ನೋಡಲು ಆಗ ತಾನೇ ಸ್ನಾನ ಮಾಡಿ ಪೂಜೆ ಮುಗಿಸಿ ಬಂದಿದ್ದ ಸುಮಾ ತಲೆಗೆ ಸುತ್ತಿದ್ದ ಟವೆಲ್ ಬಿಚ್ಚಿ ಕೂದಲು ಕೊಡವಿಕೊಳ್ಳುತ್ತಿದ್ದಳು. ಅವಳ ಕೈ ಹಿಡಿದು ಸನಿಹಕ್ಕೆ ಎಳೆದುಕೊಳ್ಳುತ್ತಾ, ಹಾಗಾದರೆ ಇವತ್ತು ನೀನೇ ಸ್ನಾನ ಮಾಡಿಸ್ಬೇಕು ಅನ್ನಿ, ನನ್ನೂ ಬೇಗ ಎಬ್ಸಿದ್ರೆ ಒಟ್ಟಿಗೆ ಸ್ನಾನ ಮಾಡ್ಬೋದಾಗಿತ್ತಪ್ಪ ಎಂದನು ಸುಮಾಳ ನಡು ಬಳಸುತ್ತಾ. ಸುಮಾ ಆದಿ ಹಿಡಿತಕ್ಕೆ ನಾಚಿ ನೀರಾಗಿ ಕರಗಿ ಹೋಗಿದ್ಲು. ಹೇಗೋ ಹಿಡಿತ ಸಡಲಿಸಿಕೊಳ್ಳುತ್ತಾ, ಬಿಡ್ರಿ, ಎಲ್ಲರೂ ಕೆಳಗಡೆ ಕಾಯ್ತಾ ಇದ್ದಾರೆ, ನಾವು ನಿಮ್ಮನೆಗೆ ಹೊರಡ್ಬೇಕಂತೆ, ತಗೊಳ್ಳಿ ಕಾಫಿ ಕುಡಿದು ಈ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ಲು. ಹಲೋ ಮೇಡಮ್, ಅತ್ತೆ ಹೇಳಿರೋದು ಎಣ್ಣೆನೂ ನೀವೇ ಹಚ್ಚಿ ಸ್ನಾನನೂ ನೀವೇ ಮಾಡಿಸ್ಬೇಕು ಅಂತ, ನೀವು ನೋಡಿದ್ರೆ ನನಗೆ ಹೇಳ್ತಾ ಇದ್ದೀರಾ, ಇರಿ ಅತ್ತೆನ ಕರಿತೀನಿ, ಮತ್ತೊಮ್ಮೆ ಅವರೇ ಹೇಳಿ, ಅತ್ತೆ ಅತ್ತೆ ಎಂದು ಕೂಗುವ ನಾಟಕ ಮಾಡಿದ ಅವಳ ಸೀರೆ ಸೆರಗು ಹಿಡಿದು. ಶ್, ಕೂಗಬೇಡಿ, ಇದು ನಿಮ್ಮನೆ ಥರ ದೊಡ್ಡ ಮನೆ ಅಲ್ಲ, ಚಿಕ್ಕ ಮನೆ, ಸ್ವಲ್ಪ ಸೌಂಡಾದರೂ ಎಲ್ರಿಗೂ ಕೇಳುತ್ತೆ.
ಆಯಿತು, ನಾನೇ ಎಣ್ಣೆ ಹಚ್ಚಿ ಸ್ನಾನನೂ ಮಾಡಿಸ್ತೀನಿ, ತಗೊಳ್ಳಿ ಮೊದಲು ಈ ಕಾಫಿ ಕುಡೀರಿ ಎಂದು ಕಾಫಿ ಕಪ್ ಆದಿ ಕೈಗಿಟ್ಟಳು ಸುಮಾ. ನಿಮ್ದಾಯ್ತಾ ಕಾಫಿ ಅಂದ ಆದಿ. ನಾನು ಈಗ ಹೋಗಿ ಕುಡಿತೀನಿ ಅಂದವಳಿಗೆ ಇದರಲ್ಲೇ ಕುಡಿಬಹುದು ಎಂದು ಅವಳ ತುಟಿಗೆ ಕಾಫಿ ಮಗ್ ಹಿಡಿದ ಆದಿ. ಅವಳೊಂದು ಸಿಪ್ ಮಾಡಿದ ಮೇಲೆ, ಅಬ್ಬಾ ಈಗ ಕಾಫಿಗೆ ಎಕ್ಸ್ಟ್ರಾ ಫ್ಲೇವರ್ ಬಂತು ನೋಡಿ ಅಂತ ಹೇಳಿದ್ದ. ನೀವಿದ್ದೀರಲ್ಲ ನೀವು ಎಂದು ಅವನ ಕೆನ್ನೆಗಿಂಡಿ, ನಡೀರಿ ಸ್ನಾನಕ್ಕೆ ಎಂದು ದಬ್ಬಿಕೊಂಡೇ ಹೋಗಿ ಎಣ್ಣೆ ಹಚ್ಚಿ ಬಿಸಿ ಬಿಸಿ ನೀರನ್ನು ಹಾಕಿ ಸ್ನಾನ ಮುಗಿಸಿ ಮೊದಲೇ ಗಿರಿಜಮ್ಮ ಕೊಟ್ಟ ಹೊಸ ಬಟ್ಟೆಗಳನ್ನು ಆದಿಗೆ ಕೊಟ್ಟು ರೆಡಿಯಾಗಿ ಬನ್ನಿ, ನಾನು ಕೆಳಗಡೆ ಇರ್ತೀನಿ ಅಂತ ಹೇಳಿ ರೂಮಿನಿಂದ ಆಚೆ ಬಂದಳು ಸುಮಾ. ನಾಚಿಕೆಯಿಂದ ಹೊರಗೆ ಬಂದ ಸುಮಾಳನ್ನು ನೋಡಿ, ಆಹಾ ಏನು ನುಲಿತಾಳೆ, ನಮ್ಮ ಮನೆಗೆ ಬರ್ತೀಯಲ್ಲ ಬಾ, ಹೇಗೆ ಪಾಠ ಕಲಿಸ್ತೀನಿ ನೋಡ್ತಿರು, ನನ್ನ ಬಂಗಾರದಂಥ ಅಳಿಯ ಇವಳು ಬುಟ್ಟಿಗೆ ಬೀಳೋ ಹಾಗಾಯಿತು, ಹಾಳಾದವಳು, ಇದೆಲ್ಲ ನೋಡ್ತಾ ಇದ್ರೆ ಹೊಟ್ಟೆಗೆ ಬೆಂಕಿ ಬಿದ್ದ ಹಾಗಾಗ್ತಿದೆ ಎಂದು ಉರಿದುಕೊಳ್ಳುತ್ತಾ ಸುಮಾಳ ಮೇಲೆ ಕೆಂಡ ಕಾರುತ್ತಾ ಬಂದು, ಇದೇನತ್ಗೆ ಎಲ್ಲರೂ ಅಡುಗೆ ಮನೆ ಸೇರಿದ್ದೀರಾ ಆಗಲೇ, ಸುಮಾ ಕಾಫಿ ಕೊಡು ಎಂದಳು ಮಣಿಕರ್ಣಿಕಾ. ಚಿಕ್ಕಮ್ಮ ತಂದೆ ಎಂದು ಹಾಲಿಗೆ ಕಾಫಿ ಬೆರೆಸಿ ತಂದುಕೊಟ್ಟಳು ಸುಮಾ. ನಮ್ದು ಹಾಗಿರಲಿ, ಇದೇನು ಮಣಿ ನಿದ್ದೆ ಬರಲ್ಲ ಬರಲ್ಲ ಅಂತಾನೆ ಇಷ್ಟೊತ್ತು ಮಲಗಿದ್ದೀಯಾ, ನಮ್ಮನೇಲಂತೂ ಬೇಗ ಏಳಲ್ಲ, ಅಟ್ಲೀಸ್ಟ್ ಬಂದ ಕಡೆ ಆದರೂ ಬೇಗ ಏಳಬೇಕಲ್ವಾ ಎಂದರು ಸೀತಮ್ಮ ನಿಧಾನವಾಗಿ ಮಣಿಕರ್ಣಿಕಳಿಗೆ ಮಾತ್ರ ಕೇಳಿಸೋ ಹಾಗೆ. ಗಿರಿಜಾ ಮತ್ತು ಉಷಾ ಅವರಿಗೆ ತಿಂಡಿಗೆ ಸಹಾಯ ಮಾಡಲು ತರಕಾರಿ ಕಟ್ ಮಾಡ್ತಾ, ಅತ್ತಿಗೆ ಅದು ಅದು ರಾತ್ರಿ ಪೂರ ನಿದ್ದೆನೇ ಬಂದಿಲ್ಲ ಗೊತ್ತಾ, ಎಚ್ಚರ ಬೇರೆ ಸೆಕೆ ಬೇರೆ, ಉಫ್ ನನಗಂತೂ ಸಾಕಾಗಿತ್ತು, ಬೆಳಗಿನ ಜಾವ ಅಷ್ಟೇ ನಿದ್ದೆ ಹತ್ತಿದ್ದು ಎಂದಳು. ಈ ಅತ್ತಿಗೆ ಒಬ್ಬರು ಬಂದ ಕಡೆ ಎಲ್ಲ ಮರ್ಯಾದೆ ತೆಗಿತಾರೆ ಎಂದು ಗೊಣಗಿಕೊಂಡಳು. ಬೇಗ ಎದ್ದು ಬಂದಿದ್ರೆ ಪೂಜೆಗೆ ಬರ್ಬೋದಾಗಿತ್ತು. ಈ ಹೆಣ್ಮಕ್ಳು ಎಷ್ಟು ಸಂಸ್ಕಾರವಂತರು ಅನ್ನೋದನ್ನು ನೋಡಿ ನಿನ್ನ ಮಗಳಿಗೂ ಚೂರು ಇದೆಲ್ಲ ಕಲಿಸೋಕೆ ನಿನಗೂ ಸಹಾಯ ಆಗ್ತಿತ್ತು. ನಾಳೆ ಅವಳು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗೋಳೆ ಅಲ್ವಾ ಎಂದು ಸೀತಮ್ಮ ಹೇಳಿದರೆ, ಇವರೊಬ್ಬರು ನನ್ನ ನನ್ನ ಮಗಳನ್ನು ಆಡ್ಕೊಳ್ದೇ ಇದ್ದರೆ ಇವರಿಗೆ ತಿಂದನ್ನ ಜೀರ್ಣನೇ ಆಗಲ್ಲ ಅನಿಸುತ್ತೆ ಎಂದ್ಕೊಳ್ತಾ, ಕಲ್ತ್ಕೊಳ್ತಾಳೆ ಬಿಡಿ ಅದಕ್ಕೆ, ಕಲ್ಸೋಕೆಂತ ನೀವಿಬ್ಬರಿದ್ದೀರಲ್ಲ ಅತ್ತೆಯರು ಎಂದಳು ಮನಸ್ಸಲ್ಲಿ ಬೇರೆಯದೇ ಲೆಕ್ಕಾಚಾರ ಮಾಡ್ತಾ. ಆದಿ ರೆಡಿಯಾಗಿ ರೂಮಿನಿಂದ ಬಂದಿದ್ದ. ಅಷ್ಟರಲ್ಲಿ ವೆಜ್ ಬಿರಿಯಾನಿ, ಮೊಸರು ಬಜ್ಜಿ ಜೊತೆಗೆ ಮೆಣಸಿನಕಾಯಿ ಬಜ್ಜಿ ಹಾಗೆ ಹ ಸಿಹಿಗೆ ಅಂತ ಜಾಮೂನ್ ತಯಾರು ಮಾಡಿದರು ಗಿರಿಜಾ ಮತ್ತು ಉಷಾ ಸೇರಿ. ಅಷ್ಟರಲ್ಲಿ ಪೃಥ್ವಿ ಕೂಡ ಬಂದಿದ್ದ ತಂಗಿಯನ್ನು ಬೀಳ್ಕೊಡಲು. ಸುಮಾ ಹೋಗು, ಡೈನಿಂಗ್ ಟೇಬಲ್ ರೆಡಿ ಮಾಡಿ ಅಳಿಯಂದ್ರನ್ನ ಕೂರಿಸಿ ನೀನು ಕೂತ್ಕೋ, ಬೀಗ್ರೆ ನೀವು ಕೂತ್ಕೊಳ್ಳಿ, ನಾನು ಉಷಾ ಬಡಿಸ್ತೀವಿ ಅಂದರು ಗಿರಿಜಾ. ಇಲ್ಲಮ್ಮ, ಅವರು ಚಿಕ್ಕಪ್ಪ ಅಪ್ಪ ಚಿಕ್ಕಪ್ಪ ಪೃಥ್ವಿ ಕೂತ್ಕೊಂಡು ತಿಂಡಿ ಮಾಡಲಿ, ನಾನು ಆಮೇಲೆ ಮಾಡ್ತೀನಿ ಎಂದಳು ಸುಮಾ. ಪರವಾಗಿಲ್ಲ ಸುಮಾ, ನೀನು ಆದಿ ಪಕ್ಕ ಕೂತ್ಕೋ, ಇನ್ನೂ ಹೊಸದಾಗಿ ಮದುವೆ ಆಗಿರೋರು ಜೊತೆಯಲ್ಲೇ ಕೂತ್ ತಿಂದ್ರೇ ಚಂದ, ಅಲ್ಲದೆ ಆಮೇಲೆ ಅಂದರೆ ತಡ ಆಗ್ಬಿಡತ್ತೆ.
ರಾಹುಕಾಲ ಶುರು ಆಗೋ ಮುಂಚೆನೇ ಮನೆ ಬಿಡಬೇಕು. ಕೂತ್ಕೊಳ್ಳಿ, ಎಲ್ಲರೂ ಒಟ್ಟಿಗೆ ತಿಂಡಿ ಮಾಡಿದ್ರೆ ಆಯಿತು ಎಂದರು ಸೀತಮ್ಮ. ಅತ್ತೆ ಪರ್ಮಿಷನ್ ಕೊಟ್ಟ ಮೇಲೆ ಸುಮಾ ಆದಿ ಪಕ್ಕ ಕೂತ್ಲು. ಬೇಗ ಬಡಿಸಿ ಗಿರ್ಜಾ ಅವರೇ, ಹೊಟ್ಟೆ ತಾಳ ಆಗ್ತಿದೆ, ಬಿರಿಯಾನಿ ಘಮ ಹೊಟ್ಟೆಯಲ್ಲಿ ಕಚಗುಳಿ ಕೊಡ್ತಾ ಇದೆ ಎಂದು ತಟ್ಟೆ ಹಾಕಿಕೊಳ್ಳುತ್ತಾ ಗ್ಲಾಸ್ಗೆ ನೀರು ಬಗ್ಗಿಸಿಕೊಂಡು ಕೂತರು ಊರ್ಮಿಳಾ. ಎಲ್ಲರೂ ತಿಂಡಿ ಮುಗಿಸಿ ತಮ್ಮ ತಮ್ಮ ಲಗೇಜ್ಗಳನ್ನು ಕಾರಿನಲ್ಲಿ ಇಡುತ್ತಿದ್ದರು. ಗಂಗಾಧರಯ್ಯ ಮಗಳನ್ನು ಕಳಿಸಿಕೊಡಲು ಮನಸ್ಸು ಭಾರವಾಗಿ ಎಲ್ಲರ ಎದುರು ಕಣ್ಣೀರಾಕಲು ಆಗದೆ ಮರೆಯಲ್ಲಿ ನಿಂತು ಅಳುತ್ತಾ ಇದ್ರು. ಗಮನಿಸಿದ ಅಂಶಿಕಾ, ದೊಡ್ಡಪ್ಪ ಯಾಕೆ ಅಳ್ತಾ ಇದ್ದೀರಾ, ಅದು ಮರೇಲಿ ಬಂದು ಸುಮಾ ಹೋಗ್ತಾಳೆ ಅಂತನಾ, ಅಳ್ಬೇಡಿ ಪ್ಲೀಸ್ ಅಂತ ಸಮಾಧಾನ ಮಾಡಿದ್ಲು. ದೊಡ್ಡಪ್ಪ, ಅಪ್ಪ ಅಂದರೆ ಹಾಗೆ ಪ್ರೀತಿ ಆಗಲಿ ದುಃಖ ಆಗಲಿ ತೋರಿಸ್ಕೊಳ್ಳಲ್ಲ. ಇಷ್ಟು ವರ್ಷ ಅಂಗೈಲಿಟ್ಟು ಸಾಕಿದ ಮಗಳು ಈಗ ಇನ್ಯಾರದ್ದೋ ಸ್ವತ್ತು ಅಂದರೆ ಆ ಜೀವಕ್ಕೆ ದುಃಖ ಆಗತ್ತೆ. ಸುಮಾ ಏನು ದೂರ ಹೋಗ್ತಿಲ್ವಲ್ಲ, ನೋಡಬೇಕು ಅನ್ನಿಸ್ದಾಗ ಹೋಗಿ ನೋಡ್ಕೊಂಡು ಬರೋಣ. ಆದಿಭಾವ ಕೂಡ ತುಂಬ ಒಳ್ಳೆಯವರು, ನಿಮ್ಮ ಹಾಗೆ ಸುಮಾನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಾರೆ. ಬನ್ನಿ ಇಲ್ಲಿ, ಒಬ್ಬರೇ ಇರಬೇಡಿ, ಕಣ್ಣೀರು ಒರೆಸ್ಕೊಳ್ಳಿ. ನೀವು ಅಳ್ತಾ ಇದ್ದೀರಾ ಅಂತ ಸುಮಾಗೇನಾದರೂ ಗೊತ್ತಾದರೆ ಅಷ್ಟೇ, ಅವಳು ಗಂಗಾ ಕಾವೇರಿನೇ ಹರಿಸ್ಬಿಡ್ತಾಳೆ. ದೊಡ್ಡಪ್ಪ ಸ್ಮೈಲ್ ಮಾಡಿ ನೋಡಿ, ಅತ್ರೆ ನಿಮ್ಮ ಫೇಸ್ನಲ್ಲಿರೋ ಗ್ಲೋ ಹೋಗ್ಬಿಡುತ್ತೆ, ಆಮೇಲೆ ನಿಮಗೆ ನಾನು ಮತ್ತೊಂದು ಮದುವೆ ಮಾಡೋದು ಕಷ್ಟ ಎಂದು ದೊಡ್ಡಪ್ಪನನ್ನು ನಗಿಸಿ ತಾನು ನಕ್ಕಳು ಅಂಶಿಕಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.